ನಮಸ್ತೆ, BhaShaM Lokaಕ್ಕೆ ಸ್ವಾಗತ. ಉಪ್ಪಿನಕಾಯಿ ಯಾರಿಗಿಷ್ಟ ಇಲ್ಲ ಅಲ್ಲ? ಊಟದಲ್ಲಿ ಉಪ್ಪಿನಕಾಯಿಯ ಪಾತ್ರ ಎಷ್ಟು ದೊಡ್ಡದಂತ ನಮಗೆ ಗೊತ್ತುಂಟು. ನಾವು ಬೇರೆ ಬೇರೆ ಉಪ್ಪಿನಕಾಯಿ ಉಂಟು, ಆದರೂ ಕೂಡ ವೆರೈಟಿ ಉಪ್ಪಿನಕಾಯಿ ನಮಗೆ ತಿನ್ ತಿನ್ನಲಿಕ್ಕೆ ಇಷ್ಟ ಆಗ್ತದೆ. ನಮಗಂತೂ ತುಂಬ ಇಷ್ಟ. ಹಾಗೆ ಮಗ ಎರಡು ದಿವಸದಲ್ಲಿ ಬರ್ತಾ ಇದ್ದಾನೆ, ಉಪ್ಪಿನಕಾಯಿ ನಾವೇ ಮಿಕ್ಸ್ಡ್ ತರಕಾರಿ ಉಪ್ಪಿನಕಾಯಿ ಮಾಡು ಅಂತ ಹೇಳಿದ್ದಾನೆ. ಈಗ ಎಲ್ಲ ತರಕಾರಿಯನ್ನು ಹಾಕಿ ಉಪ್ಪಿನಕಾಯಿ ಸುಲಭದಲ್ಲಿ ಮಾಡಲಿಕ್ಕೆ ಆಗ್ತದೆ. ಯಾವ ರೀತಿಯಾಗಿ ಉಪ್ಪಿನಕಾಯಿಯನ್ನು ಮಾಡುವುದು ಅಂತ ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡುವ.
ನೋಡಿ, ನಾನಿಲ್ಲಿ ಇಷ್ಟು ತರಕಾರಿಗಳನ್ನು ತೆಗೆದುಕೊಂಡು ತೊಳಿತಾ ಇದ್ದೇನೆ. ಹೂಕೋಸು, ಸೌತೆಕಾಯಿ, ಕ್ಯಾರೆಟ್, ಮೂಲಂಗಿ, ಮೆಣಸು ಮತ್ತು ಹೀಗೆ ನಮಗೆ ಯಾವ ತರಕಾರಿ ಬೇಕು ಅದನ್ನೆಲ್ಲ ನಾವು ತೆಕ್ಕೊಂಡು ಚೆನ್ನಾಗಿ ತೊಳೆದುಕೊಳ್ಬೇಕು. ಈಗ ನೋಡಿ, ತೊಳೆದುಕೊಳ್ತಾ ಇದ್ದೇನೆ. ತೊಳೆದಾದ್ಮೇಲೆ ಅದನ್ನು ಒಣಗಿಸಬೇಕು ನಾವು. ಒಣಗಿಸುವುದಂದರೆ ಬಿಸಿಲಿಗೆ ಅಲ್ಲ, ಬಟ್ಟೆಯಲ್ಲಿ ಹರಡಿ ಒಂದು ಎರಡು ಗಂಟೆ ಬಿಟ್ಟರೆ ಅದು ಒಣಗ್ತದೆ. ಅಲ್ಲಿಗೆ ನೀರ ಪಸೆ ಎಲ್ಲ ಹೋಗ್ತದೆ. ಹಾಗೆ ಒಣಗಲಿಕ್ಕೆ ಬಿಡ್ತಾ ಇದ್ದೇನೆ ಈಗ. ಈಗ ನೋಡಿ, ಒಣಗಿ ಚೆನ್ನಾಗಿ ಒಣಗಿದೆ. ಅದನ್ನೆಲ್ಲ ಈಗ ತರಕಾರಿಗಳನ್ನು ಸ್ವಲ್ಪ ಉದ್ದ ಉದ್ದವಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ನಮಗೆ ಯಾವ ರೀತಿ ಇಷ್ಟ ಆ ರೀತಿ ನಾವು ಕಟ್ ಮಾಡಿಕೊಳ್ಬೋದು. ನ ಸ್ವಲ್ಪ ಈ ರೀತಿಯಾಗಿ ಉದ್ದ ಉದ್ದವಾಗಿ ಕಟ್ ಮಾಡಿಕೊಂಡ್ರೆ ಈ ಉಪ್ಪಿನಕಾಯಿಗೆ ಒಳ್ಳೆಯದಾಗ್ತದೆ. ಇದಕ್ಕೆ ಇನ್ನೂ ಕೂಡ ಕೆಲವು ತರಕಾರಿಗಳನ್ನು ಹಾಕ್ಬೋದು. ನಾನಿಷ್ಟು ಹಾಕ್ತಾ ಇದ್ದೇನೆ ನೋಡಿ. ಕ್ಯಾರೆಟ್, ಮೂಲಂಗಿಯನ್ನು ಕೂಡ ಅದೇ ರೀತಿಯಾಗಿ ಉದ್ದ ಉದ್ದವಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಮತ್ತು ಇದು ಮಾಂಗನ್ನಾರಿ ಅಂತ ಹೇಳ್ತೇವೆ ನಾವು. ಶುಂಠಿ ಅಲ್ಲ ಇದು, ಶುಂಠಿಯಾಗಿ ಕಾಣಲಿಕ್ಕೆ ಇರ್ತದೆ, ಆದರೆ ಮಾವಿನಕಾಯಿಯ ಪರಿಮಳ ಬರ್ತಾ ಇರ್ತದೆ. ನೆಲ ಮಾವು ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಹಾಗೆ ಅದು ನಮ್ಮಲ್ಲಿ ಇತ್ತು, ಹಾಗೆ ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೇನೆ. ಅದು ಉಪ್ಪಿನಕಾಯಿಗೆ ಒಳ್ಳೆ ಪರಿಮಳವನ್ನು ಕೊಡ್ತದೆ. ಇದ್ದರೆ ಹಾಕಿ, ಇಲ್ಲದಿದ್ದರೆ ಶುಂಠಿಯನ್ನು ಕೂಡ ಹಾಕ್ಬೋದು ನೀವು, ಅದೇ ಹಾಕಬೇಕು ಅಂತ ಏನಿಲ್ಲ. ಈಗ ಸೌತೆಕಾಯಿಯನ್ನು ಹಾಕ್ತಾ ಇದ್ದೇನೆ. ಸೌತೆಕಾಯಿಯನ್ನು ಕೂಡ ಸ್ವಲ್ಪ ಉದ್ದ ಉದ್ದವಾಗಿ ಕಟ್ ಮಾಡಿದರೆ ಒಳ್ಳೆಯದಾಗ್ತದೆ. ತುಂಬ ತೆಳುವಾಗಿ ಅಲ್ಲ, ಸ್ವಲ್ಪ ದಪ್ಪ ದಪ್ಪ ಪೀಸ್ ಮಾಡಿದರೆ ಅದು ನಮಗೆ ಒಳ್ಳೆಯದಾಗ್ತದೆ, ಕ್ರಂಚಿಯಾಗಿ ಒಳ್ಳೆಯದಾಗ್ತದೆ. ನೋಡಿ, ಈಗೆಲ್ಲ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹೂಕೋಸನ್ನು ಕೂಡ ಬಿಡಿಸಿದ್ದೇನೆ ಈ ರೀತಿಯಾಗಿ ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿದ್ದೇನೆ. ಈಗ ಅದನ್ನು ನಾವು ಕೆಲವು ಕಹಿ ಉಂಟು, ಕೆಲವು ನೀ ಉಪ್ಪು ನೀರಿಗೆ ಹಾಕಬೇಕಾಗ್ತದೆ. ಹಾಗಿರುವ ತರಕಾರಿ ಎಲ್ಲ ಉಂಟಲ್ಲ, ಸ್ವಲ್ಪ ಉಪ್ಪು ಅರಶಿನ ಹುಡಿ ಹಾಕಿ ನೀರನ್ನು ಕುದಿಸಿ ಅದಕ್ಕೆ ಈ ತರಕಾರಿಗಳನ್ನು ಎಲ್ಲವನ್ನು ಹಾಕಿ ಸೋಸಿಕೊಳ್ಬೇಕು, ನೀರನ್ನು ತೆಗೆದುಕೊಳ್ಬೇಕು. ನೋಡಿ, ನಾನು ಹೀಗೆ ಹಾಕಿ ಅದು ತುಂಬ ಹೊತ್ತು ನೀರಿನಲ್ಲಿ ಇಡಬಾರ್ದು, ಕುದ್ದ ಕೂಡಲೇ ಸ್ಟವ್ ಆಫ್ ಮಾಡಬೇಕು. ಮತ್ತು ಒಂದು ನಿಮಿಷ ಇಟ್ಟು ಅದನ್ನು ಈ ರೀತಿ ನೀರಿನಿಂದ ತೆಗೆದುಕೊಳ್ಬೇಕು. ಎಲ್ಲ ತರಕಾರಿಗಳನ್ನು ಕೂಡ ಹಾಗೆ ನಾನು ಮಾಡ್ತಾ ಇದ್ದೇನೆ.
ಕ್ಯಾರೆಟ್ ಬೇಡ ಅಂದರೆ ಬೇಡ, ನಾನು ಅದನ್ನು ಕೂಡ ಮಾಡಿದ್ದೇನೆ ನೋಡಿ. ಮೆಣಸು ನಾನು ಸ್ವಲ್ಪವೇ ಹಾಕಿದ್ದೇನೆ, ತುಂಬ ಹಾಕಲಿಲ್ಲ, ಖಾರ ಜಾಸ್ತಿ ಆದರೆ ಕಷ್ಟ ಅಂತ. ಮತ್ತು ಈಗ ನೋಡಿ ಹೀಗೆ ಬಟ್ಟೆಯಲ್ಲಿ ಹರಡಬೇಕು, ಅದು ಕೂಡ ಸ್ವಲ್ಪ ನೀರಿನ ಪಸೆ ಆರಬೇಕು. ಈಗ ನೀರಿನ ಇದೆಲ್ಲ ಆರಿದೆ. ಈಗ ಇದನ್ನೊಂದು ಇದಕ್ಕೆ ದೊಡ್ಡ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಅದಕ್ಕೀಗ ಉಪ್ಪು, ಕಲ್ಲುಪ್ಪು ಎಷ್ಟು ರುಚಿಗೆ ಬೇಕು ನೋಡಿ ಅಷ್ಟನ್ನು ಉಪ್ಪನ್ನು ಹಾಕ್ತಾ ಇದ್ದೇನೆ. ಮತ್ತು ನಮಗೆ ಹುಳಿ ನೋಡಿ, ಇದರಲ್ಲಿ ಯಾವುದು ಹುಳಿ ತರಕಾರಿಗಳಿಲ್ಲ, ಹಾಗಾಗಿ ನಮಗೆ ಹುಳಿ ಬೇಕಲ್ಲ, ಹಾಗಾಗಿ ನಿಂಬೆ ಹುಳಿ ನಾನೊಂದು ಎರಡು ನಿಂಬೆ ಹುಳಿಯನ್ನು ಹಿಂಡಿಕೊಳ್ತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಉಪ್ಪು ಎಲ್ಲ ಒಳಗೆಲ್ಲ ಎಳೀಲಿ ಅದು, ಹಾಗೆ ಅದನ್ನು ಮಿಕ್ಸ್ ಮಾಡಿ ಸೈಡಿಗೆ ಇಡ್ತಾ ಇದ್ದೇನೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕದು. ಕಲ್ಲುಪ್ಪು ಹಾಕಿದರೆ ಒಳ್ಳೆಯದಾಗ್ತದೆ ಉಪ್ಪಿನಕಾಯಿಗೆಲ್ಲ, ಕಲ್ಲುಪ್ಪೇ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಈಗ ಅದನ್ನು ಸೈಡಿಗೆ ಇಡ್ತಾ ಇದ್ದೇನೆ. ಈಗ ನೋಡಿ ನಾನು ಊರ ಮೆಣಸು ತಗೊಂಡಿದ್ದೇನೆ. ಇದು ಹಸಿ ಮಾಡುವಂಥ, ಹುರಿದೆಲ್ಲ ಮಾಡುವುದಲ್ಲ ಆಯಿತಾ, ಹಸಿ ಊರ ಮೆಣಸು ನಾನು ಒಂದು ಹತ್ತು ಮೆಣಸು ತಗೊಂಡಿದ್ದೇನೆ. ಅದನ್ನೀಗ ಹುಡಿ ಮಾಡ್ತಾ ಇದ್ದೇನೆ ನೋಡಿ. ಈಗ ಮೆಣಸು ಹುಡಿ ಆಗುವಾಗ ಎಷ್ಟಾಗ್ತದೆ ನೋಡಿ, ಅಷ್ಟೇ ಸಾಸಿವೆ ತಗೊಂಡಿದ್ದೇನೆ. ಸಾಸಿವೆ ಅಷ್ಟೇ ತೆಕ್ಕೊಂಡು ಅದನ್ನು ಕೂಡ ಹುಡಿ ಮಾಡ್ತಾ ಇದ್ದೇನೆ ನೋಡಿ. ಈಗ ಹುಡಿ ಆಗಿದೆ. ಅನಂತರ ಕಾದು ಆರಿಸಿದ ಉಪ್ಪು ನೀರು ನೋಡಿ, ಉಪ್ಪು ನೀರನ್ನು ಹಾಕ್ತಾ ಇದ್ದೇನೆ. ಬರೀ ನೀರಲ್ಲ, ಉಪ್ಪು ನೀರು. ಉಪ್ಪು ನೀರು ಸ್ವಲ್ಪ ಅರಶಿನ ಹುಡಿ ಹಾಕಿ ಪುನಃ ಅದನ್ನು ಪೇಸ್ಟ್ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಆಯಿತು, ಇದಿಷ್ಟೇ. ಇದಕ್ಕೆ ಬೇರೆ ಹಿಂಗೆಲ್ಲ ಏನು ಹಾಕುವುದಿಲ್ಲ. ಈಗ ಪೇಸ್ಟ್ ರೆಡಿ ಆಗಿದೆ ಅಲ್ಲ. ಈಗ ಇದು ಕೂಡ ನೋಡಿ ಉಪ್ಪೆಲ್ಲ ಎಳೆದು ಒಳ್ಳೆ ರೆಡಿ ಆಗಿದೆ. ಈಗ ಕಡ್ದಂತಹ ಮಿಶ್ರಣವನ್ನು ಇದಕ್ಕೆ ಹಾಕಿದರೆ ಆಯಿತು ನೋಡಿ. ತುಂಬ ಏನಿಲ್ಲ ನೋಡಿ, ಸಾಸಿವೆ, ಮೆಣಸು, ಅದು ಸಾಮಾನ್ಯ ಸಮ ಪ್ರಮಾಣ ಬಂದರೆ ಒಳ್ಳೆಯದಾಗ್ತದೆ. ಅದನ್ನು ಹೆಚ್ಚು ಕಡಿಮೆ ಕೂಡ ಮಾಡ್ಬೋದು ನಿಮ್ಮ ಅಭಿರುಚಿಗೆ ಅನುಗುಣವಾಗಿ. ಅದಕ್ಕೆ ನೀವು ಏನು ಮಾಡಿ ಅಂದರೆ ಸ ಮೆಣಸನ್ನು ಮೊದಲು ಕಡಿದು ನೋಡಿ, ಅದಕ್ಕಿಂತ ಅಷ್ಟೇ ಅಥವಾ ಅದಕ್ಕಿಂತ ಕಡಿಮೆ ಸ್ವಲ್ಪ ಸಾಸಿವೆಯನ್ನು ಹಾಕಿ ಕಡಿದುಕೊಳ್ಬೋದು ನೋಡಿ. ಈಗ ಇದು ಉಪ್ಪಿನಕಾಯಿ ಫುಲ್ ರೆಡಿಯಾಗಿದೆ. ಈಗ ಒಂದು ಕಂಟೈನರಿಗೆ ಹಾಕಿ ಇಡ್ತಾ ಇದ್ದೇನೆ. ನೀರು ತಾಗಿಸದೆ ಎಲ್ಲ ಜಾಗ್ರತೆಯಲ್ಲಿ ಈ ಉಪ್ಪಿನಕಾಯಿ ಮಾಡಿದರೆ ಒಂದು ಹೊರಗಡೆ ಒಂದು ಒಂದು ವಾರ ಎಲ್ಲ ಇಡಲಿಕ್ಕೆ ಆಗ್ತದೆ ಈ ಉಪ್ಪಿನಕಾಯಿಯನ್ನು. ಮತ್ತು ಮತ್ತು ಜಾಸ್ತಿ ಇಡಬೇಕಂದ್ರೆ ಫ್ರಿಜ್ಜಿನಲ್ಲಿ ಒಂದು ತಿಂಗಳು ಎರಡು ತಿಂಗಳೆಲ್ಲ ಈಗ ಇಟ್ಟುಕೊಳ್ಬೋದು ನೋಡಿ. ಮಗನಿಗೆ ಉಪ್ಪಿನ ಬಡಿಸಿಕೊಳ್ತಾ ಇದ್ದಾನೆ, ಹೇಗೆ ಆಗಿದೆ ಅಂತ ಅವನ ಹತ್ರವೇ ಕೇಳಬೇಕೀಗ ಉಪ್ಪಿನಕಾಯಿ.
ಮನು, ಉಪ್ಪಿನಕಾಯಿ ನಾನು ನಿನಗೆ ಅಂತಲೇ ಮಾಡಿದ್ದು, ಹೇಗುಂಟು ರುಚಿ ನೋಡಿ ಹೇಳಬೇಕಾಯ್ತಾ ಈಗ.
ಹ್ಮ್ ಹ್ಮ್ ಹಾ ಸರಿ.
ಹಾಂ, ತುಪ್ಪದ ಅನ್ನದೊಟ್ಟಿಗೆ ಈಗ
ಒಳ್ಳೆ ಕರುಗುರು ಉಂಟು, ಮಸ್ತ್ ಉಂಟು.
ಎಷ್ಟು ಮಾರ್ಕ್ ಕೊಡ್ಬೋದು?
ಒಂದು ಒಂಬತ್ತುವರೆ ಕೊಡುವುದು ಹತ್ತಕ್ಕೆ.
ಹಾಂ, ಒಂಬತ್ತುವರೆ ಕೊಡ್ಬೋದು. ಮತ್ತೆ ಅರ್ಧ ಹೋಯ್ತಾ ಅಂತ.
ಸೂಪರ್ ಸೂಪರ್, ಮಸ್ತ್. ಹಾಗೆ ನೀವು ಟ್ರೈ ಮಾಡಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್.